ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ರಾಜಕಾರಣಿಗಳ ಮಕ್ಕಳಿಗೆ ವೇದಿಕೆ ಮೇಲೆ ಫೋಟೋ ಭಾಗ್ಯ, ಬಡವರ ಮಕ್ಕಳಿಗೆ ಬೀದಿಯಲ್ಲಿ ಶ್ರದ್ಧಾಂಜಲಿಯ ಭಾಗ್ಯ. ಯಾರದ್ದೋ ಮಹಾದಾಸೆಗೆ ಬಲಿಯಾದದ್ದು ಮಾತ್ರ ಬಡವರ ಮಕ್ಕಳು, ಕೆಟ್ಟ ಹೆಸರು ಬಂದಿದ್ದು ಮಾತ್ರ ರಾಜ್ಯ ಪೊಲೀಸ್ ಇಲಾಖೆಗೆ ಹಾಗೂ K S C A R C B ತಂಡಕ್ಕೆ. ಆರ್ ಸಿ ಬಿಯ ಸಂಭ್ರಮಾಚರಣೆ ವೇಳೆ ನೂಕ್ ನೂಕಲಾಯಿತು. ಈ ದುರಂತ ಆಗೋದಕ್ಕೆ ಸರ್ಕಾರದ ಅಸಮರ್ಪಕ ವ್ಯವಸ್ಥೆ ಕಾರಣ ಆಯಿತು ಅಂತ ನಮಗೆಲ್ರಿಗೂ ಗೊತ್ತು. ಸರ್ಕಾರಕ್ಕೆ ಆಗಲಿ ಸಂಸ್ಥೆಗಳಿಗೆ ಆಗಲಿ ತೀರ ಜನಹಿತ ಬೇಕಾಗಿಲ್ಲ. ಎಲ್ಲರದ್ದು ಅವರದ್ದೇ ಆದ ಎಜೆಂಡಾ ಸ್ವಾರ್ಥ ಇರುತ್ತೆ. ನಾವುಗಳು ಇದೆಲ್ಲ ಗೊತ್ತಿದ್ದು ಸರ್ಕಾರ ನಮಗೇನಾದ್ರೂ ಮಾಡುತ್ತೆ ಅಂತ ಕಾಯ್ತಾ ಇರ್ತೀವಿ. ಇಲ್ಲಿ ನಾವು ನಮ್ಮ ಕುಟುಂಬವನ್ನ ಮರೆಯೋದು ದೊಡ್ಡ ಮೂರ್ಖತನ. ಆ ಹೆಣ್ಣು ಮಕ್ಕಳ ಅದ್ಯಾವ ಹುಚ್ಚು ಈ ತರಹ ಹಿಂಸೆ ಪಡ್ಕೊಂಡು ನೋಡುವಂತೆ ಮಾಡುತ್ತೆ ಅಲ್ವಾ? ಆ ಚಿಕ್ಕ ಮಕ್ಕಳು ಹಠ ಹಿಡಿದ್ರು ಅಲ್ಲಿನ ಸಾಧ್ಯತೆ ಬಾಧ್ಯತೆ ಅಪಾಯಗಳನ್ನ ಮನವರಿಕೆ ಮಾಡುವಷ್ಟು ಜ್ಞಾನವು ತಮ್ಮ ಪೋಷಕರಿಗೆ ಇರೋದಿಲ್ಲ. ಈಗ ಸತ್ತವರ ಮನೆಯವರ ಕಡೆಯವರು ರೋಧಿಸೋದನ್ನ ನೋಡಿದ್ರೆ ನಮಗೆಲ್ಲ ಒಂಥರ ಆಗುತ್ತೆ. ಇಷ್ಟಕ್ಕೂ I P L ಖಾಸಗಿ ಸಂಸ್ಥೆಯ ಹಣದ ಆಟ, ಇಲ್ಲಿ ದೇಶ ಭಾಷೆ ಯಾವುದೂ ಇಲ್ಲ. ನಾವುಗಳು ಅಷ್ಟೇ ಎಷ್ಟು ಬೇಕೋ ಅಷ್ಟು ಇಂತಹ ಕ್ರೀಡೆಗಳಿಗೆ ಪ್ರಾಧಾನ್ಯತೆ ನೀಡಬೇಕು. ನಮ್ಮ ಮಕ್ಕಳು ಕೂಡ ನಮ್ಮನ್ನ ಅನುಸರಿಸ್ತವೆ. ನಾವು ಹುಚ್ಚೆದ್ದು ಕುಣಿದ್ರೆ ಅವು ಹುಚ್ಚೆದ್ದು ಕುಣಿತವೆ. ಹಾಗೆ ಖಾಸಗಿ ಪಂದ್ಯವನ್ನ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ಅಭಿನಂದಿಸೋಕೆ ಸರ್ಕಾರಕ್ಕೆ ಅನುಮತಿ ಇರೋದಿಲ್ಲ. ಸರ್ಕಾರ ವಿಧಾನಸೌಧದ ಮುಂದೆ ಮಾಡಿದ್ದು ಅದರ ಪ್ರಚಾರಕ್ಕಾಗಿ ಹೊರತು ಜನಗಳ ಹಾಗೆ ಅಭಿಮಾನಿಗಳ ಸಂತೋಷಕ್ಕಾಗಿ ಅಲ್ಲ. ಅಭಿಮಾನ ಅನ್ನೋದು ಟಿಕೆಟ್ ಖರೀದಿಸಿ ಮ್ಯಾಚ್ ನೋಡುವಂತಿರಬೇಕು. ನಾವೇ ಟಿಕೆಟ್ ಮೇಲಕ್ಕೆ ತೆಗೆದುಕೊಳ್ಳುವಂಗಿರಬಾರ್ದು. ಸಂಭ್ರಮ ಸೂತಕವಾಗಬಾರ್ದು. ರಾಜಕಾರಣಿಗಳ ಮಕ್ಕಳಿಗೆ ವೇದಿಕೆ ಮೇಲೆ ಫೋಟೋ ಭಾಗ್ಯ, ಬಡವರ ಮಕ್ಕಳಿಗೆ ಬೀದಿಯಲ್ಲಿ ಶ್ರದ್ಧಾಂಜಲಿಯ ಭಾಗ್ಯ. ದುರಂತದ ಮುಖ್ಯ ಪ್ರಾಯೋಜಕ ಆಳುವ ಸರ್ಕಾರ. ಇವರಿಗೆ ಆರ್ ಸಿ ಬಿಯ ಗೆಲುವಿನಲ್ಲಿ ಪ್ರಚಾರ ಪಡೆಯುವ ತವಕ ಇತ್ತು, ವೈಯಕ್ತಿಕ ಸ್ವಾರ್ಥ ಸಾಧನೆ ಇತ್ತು. I P L cup ಗೆದ್ದವರಿಗೆ ಸರ್ಕಾರಿ ಗೌರವ ಸಲ್ಲಿಸುವ ಉದ್ದೇಶದೊಂದಿಗೆ ವಿಧಾನಸೌಧದ ಮೆಟ್ಟಿಲೇರಿದ್ದವರ ಜೊತೆಗಿದ್ದವರು ಯಾರು ಗೊತ್ತಾ? ಅವರ ಮಕ್ಕಳು, ಮೊಮ್ಮಕ್ಕಳು, ಸಂಬಂಧಿಗಳು. ಆರ್ ಸಿ ಬಿ ಅಭಿಮಾನಿಗಳು ಬೀದಿಯಲ್ಲಿ ಉಸಿರು ಬಿಗಿ ಹಿಡಿದು ನಿಂತಿದ್ರು. ಇನ್ನ ದುರಂತಕ್ಕೆ ಹೊಣೆ ಯಾರು ಎಂಬ ಪ್ರಶ್ನೆಗೆ ಮೊದಲ ಹೊಣೆಗಾರರು ಅತಿರೇಕದ ಅಭಿಮಾನಿಗಳೇ. ಎಲ್ಲವೂ ಒಂದು ಮಿತಿಯಲ್ಲಿದ್ದರೆ ಚೆನ್ನ, ಅತಿಯಾದ್ರೆ ಅಮೃತವು ವಿಷವಾಗುತ್ತೆ. ಅಭಿಮಾನಿಗಳಿಗೆ ಹದಿನೆಂಟು ವರ್ಷದ ನಂತರ ಸಿಕ್ಕ ಸಂತೋಷ ಅತ್ಯಂತ ಅಲ್ಪ ಅವಧಿಯಲ್ಲಿ ಮುಗಿದು ಹೋಯಿತು. ಆನೆ ದಾಳಿಗೆ ಬಲಿಯಾದ ಕೇರಳದ ವ್ಯಕ್ತಿಗೆ ನಮ್ಮ ಸರ್ಕಾರ ಕೊಟ್ಟಿದ್ದು ಹದಿನೈದು ಲಕ್ಷಕ್ಕಿಂತ ಹೆಚ್ಚು. ಆದ್ರೆ ತಮ್ಮ ಫೋಟೋ ಹುಚ್ಚಿಗಾಗಿ ಕಾಲ್ತುಳಿತಕ್ಕೆ ಬಲಿಯಾದ ಕನ್ನಡಿಗರಿಗೆ ನಮ್ಮ ಸರ್ಕಾರ ಕೊಟ್ಟ ಪರಿಹಾರ ಬರೀ ಹತ್ತು ಲಕ್ಷ ಮಾತ್ರ. ತಮ್ಮ ತಪ್ಪನ್ನ ಮುಚ್ಚಾಕೋದಕ್ಕೋಸ್ಕರ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ಮೇಲೆ, ಪೊಲೀಸರ ಮೇಲೆ ತಮ್ಮ ಅಧಿಕಾರವನ್ನ ತೋರಿಸಿ ಬಿಲ್ಡಪ್ ಕೊಟ್ಟರು ನಮ್ಮ ರಾಜಕೀಯದವರು. ಪ್ಲಾನಿಂಗ್ ಇಲ್ಲದೆ, ಪೂರ್ವ ತಯಾರಿ ಇಲ್ಲದೆ ತರಾತುರಿಯಲ್ಲಿ ಆಟಗಾರರನ್ನ ಕರೆಸಿದ್ದು ಸರ್ಕಾರದ್ದೇ ತಪ್ಪು. ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡ್ದಲೇ ಇದ್ದಿದ್ದು ಸರ್ಕಾರದ್ದೇ ತಪ್ಪು. ಜನ ಸೇರ್ತಾರೆ ಅನ್ನೋದು ಗೊತ್ತಿದ್ರು ಉಡಾಫೆ ಮಾಡಿ ತಮ್ಮ ಕುಟುಂಬದವರನ್ನ ಸೆಕ್ಯೂರಿಟಿಯಲ್ಲಿ ಕರ್ಕೊಂಡು ಬಂದು ಶೋಕಿ ಮಾಡಿದ್ದು ಸರ್ಕಾರದ್ದೇ ತಪ್ಪು. ಸ್ಟೇಡಿಯಂನ ಎಲ್ಲ ಗೇಟ್ಗಳನ್ನ ಓಪನ್ ಮಾಡದೆ ಬರೀ ಮೂರ್ ಗೇಟನ್ನ ಮಾತ್ರ ಓಪನ್ ಮಾಡಿಸಿ ನೂಕು ನುಗ್ಲು ಆಗೋಕೆ ಕಾರಣಕರ್ತರಾದ್ರಲ್ಲ ನೀವುಗಳು.
ರಾಜಕಾರಣಿಗಳು ನಿಮ್ದೇ ತಪ್ಪು. ನಿಮ್ ತಪ್ಪನ್ನ ಪೊಲೀಸ್ ಇಲಾಖೆ ಮೇಲೆ ಹಾಕಿ ನೀವು ಬಚಾವಾಗೋಕೆ ಪ್ರಯತ್ನ ಪಟ್ಟಿದ್ದೇ ತಪ್ಪು. ನಿಮ್ಮನ್ನ ನಂಬ್ಕೊಂಡು ಕಾರ್ಯಕ್ರಮಕ್ಕೆ ಬಂದ್ರಲ್ಲ ಅಭಿಮಾನಿಗಳು, ಅವ್ರದ್ದು ತಪ್ಪೆ. ಆದ್ರೆ ಬಲಿಯಾಗಿದ್ದು ಮಾತ್ರ ಇನ್ನು ಬದುಕಿ ಬಾಳಬೇಕಾಗಿದ್ದ ಅಮಾಯಕ ಜೀವಗಳು ಕಣ್ರಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.